ಹಂಗಂತೇಳಿ ಆ ಪಕ್ಷಿ ಆ ತೋಟವನ್ನು ಸುತ್ತಾಡಿ ಬರುತ್ತೆ. ಮೂರು ರೌಂಡ್ ಹೊಡೆದಿದ ತಕ್ಷಣ ಒಂದು ಚಮತ್ಕಾರ ನಡೆಯುತ್ತೆ. ಈ ತರ ಒಂದಾಗುತ್ತೆ ಅಂತ ಕೊಕ್ಕರೆಗೆ ಕಲ್ಪನೆಯಲ್ಲೂ ಇಲ್ಲ. ಭೂಮಿ ಅದಷ್ಟಕ್ಕದೇ ಕ್ಲೀನ್ ಆಗಿ ಮುಂಚೆಗಿಂತ ಈಗ ಇನ್ನೂ ಜಾಸ್ತಿ ಕ್ಯಾರೆಟ್ಸ್ಗಳು ಬೆಳೆದಿದೆ.
ಅರೇ ವಾಹ್, ಇದು ತುಂಬಾ ಚೆನ್ನಾಗಿ ಗ್ರೋ ಆಗ್ತಾ ಇದೆ. ತುಂಬಾ ಧನ್ಯವಾದಗಳು ಹಕ್ಕಿಯೇ ನಿಂಗೆ.
ಈಗ ಧನ್ಯವಾದ ಅಲ್ಲ, ಇನ್ನೊಂದು ಕೆಲ್ಸ ಬಾಕಿ ಇದೆ.
ಯಾವ ಕೆಲ್ಸ?
ಅದನ್ನ ಕೇಳಿ ಪಕ್ಷಿ ಕೊಕ್ಕರೆ ತಲೆ ಮೇಲೆ ಕೂಡ ಮೂರು ರೌಂಡ್ ಅನ್ನು ಹೊಡೆಯುತ್ತೆ. ಆಮೇಲೆ ಆಕಾಶದಲ್ಲಿ ಹಾರ್ಕೊಂಡು ಹೋಗ್ಬಿಡುತ್ತೆ.
ಅಲ್ಲ, ಇವಳು ಯಾವ ಕೆಲ್ಸದ ಬಗ್ಗೆ ಮಾತಾಡ್ತಿದ್ಲು?
ಕೊಕ್ಕರೆ ನೋಡುತ್ತೆ, ಅದರ ರೆಕ್ಕೆ ಸರಿಯಾಗ್ಬಿಟ್ಟಿರುತ್ತೆ. ಅದು ಸಂತೋಷದಿಂದ ಆಕಾಶದಲ್ಲಿ ಹಾರ್ಕೊಂಡಿರುತ್ತೆ.
ಅರೇ ವಾಹ್, ಈಗ ನಾನು ಹಾರಾಡ್ಬೋದು.
ಅದಕ್ಕೆ ತುಂಬಾನೇ ಸಂತೋಷವಾಗಿರುತ್ತೆ.